ವ್ಯಕ್ತಿತ್ವದ ವಾರದಲ್ಲಿ ನಡೆಯಬಾರದ್ದು ನಡೆದಿದೆ, ನ್ಯಾಯ ಸಿಗುತ್ತಾ ಬಿಗ್ ಬಾಸ್ ಅಂತ ಕೇಳ್ತಿದ್ದಾರೆ ವೀಕ್ಷಕರು. ಇಂದಿನ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆ ಮೇಲೆ ವೀಕ್ಷಕರ ನಿರೀಕ್ಷೆ ಹೆಚ್ಚಿದೆ. ಈ ವಾರ ಹಲವು ನಿಯಮಗಳನ್ನ ಹಲವರು ಉಲ್ಲಂಘಿಸಿದ್ದಾರೆ. ಗಿಲ್ಲಿ ನಟನ ಮೇಲೆ ಕೈ ಮಾಡಿ ರಿಷಾ ಮೂಲ ನಿಯಮ ಮುರಿದಿದ್ದಾರೆ. ಕಿಚ್ಚ ಸುದೀಪ್ ನಿರ್ಣಯದ ಮೇಲೆ ಎಲ್ಲರ ಕಣ್ಣು ನೆಟ್ಟಿದೆ. ಕಳೆದ ವೀಕೆಂಡ್ನಲ್ಲೇ ಎಲ್ಲ ಸ್ಪರ್ಧಿಗಳನ್ನ ಕಿಚ್ಚ ಸುದೀಪ್ ನಾಮಿನೇಟ್ ಮಾಡಿದ್ರು. ಜೊತೆಗೆ ಈ ವಾರ ಯಾವುದೇ ಟಾಸ್ಕ್ ಇರುವುದಿಲ್ಲ, ನಿಮ್ಮ ವ್ಯಕ್ತಿತ್ವಗಳನ್ನ ತೋರಿಸೋಕೆ ಇದು ಒಳ್ಳೆಯ ಅವಕಾಶ ಎಂದು ಕಿಚ್ಚ ಸುದೀಪ್ ಹೇಳಿದ್ರು. ಆದರೆ ವ್ಯಕ್ತಿತ್ವದ ವಾರದಲ್ಲೇ ನಡೆಯಬಾರದು ನಡೆದಿದೆ.
ಹೀಗಾಗಿ ಯಾರ್ಯಾರ
ವ್ಯಕ್ತಿತ್ವಗಳನ್ನ ಕಿಚ್ಚ ಸುದೀಪ್ ಎತ್ತಿ ಹಿಡಿಯುತ್ತಾರೆ, ಯಾರ್ಯಾರಿಗೆ ಕಿವಿ ಹಿಂಡುತ್ತಾರೆ, ಇಂದಿನ ಪಂಚಾಯಿತಿಯಲ್ಲಿ ನ್ಯಾಯ ಸಿಗುತ್ತಾ ಅನ್ನೋದೇ ವೀಕ್ಷಕರ ಪ್ರಶ್ನೆಯಾಗದೆ. ಮೂಲ ನಿಯಮ ಉಲ್ಲಂಘನೆ ಸರಿಯೇ? ಈ ವಾರದ ಆರಂಭದಲ್ಲೇ ಗಿಲ್ಲಿ ನಟನ ಮೇಲೆ ರಿಷಾ ಗೌಡ ಕೈ ಮಾಡಿದ್ರು. ಒಡೆದಿದ್ದಲ್ಲದೆ ಎರಡು ಬಾರಿ ಗಿಲ್ಲಿ ನಟನನ್ನ ರಿಷಾ ನೂಕಿದ್ರು. ಇದು ಬಿಗ್ ಬಾಸ್ ಮನೆಯ ಮೂಲ ನಿಯಮ ಉಲ್ಲಂಘನೆ. ಈ ಬಗ್ಗೆ ಕಿಚ್ಚ ಸುದೀಪ್ ಇಂದು ಮಾತನಾಡಲೇಬೇಕು ಎಂಬುದು ವೀಕ್ಷಕರ ಆಗ್ರಹ. ಹಲವು ನಿಯಮಗಳ ಉಲ್ಲಂಘನೆ. ಕಳೆದ ವಾರ ಧ್ರುವಂತ್ ಜೈಲಿನಲ್ಲಿರುವಾಗ ಅಡುಗೆ ಮನೆಯಲ್ಲಿ ತರಕಾರಿ ಕಟ್ ಮಾಡಲಾಗ್ತಿತ್ತು. ಜಾಹ್ನವಿ ಹಾಗೂ ಕಾವ್ಯ ಚೇಂಜಿಂಗ್ ರೂಮ್ನಲ್ಲಿ ಪಿಸುಧ್ವನಿಯಲ್ಲಿ ಮಾತನಾಡ್ತಿದ್ರು. ಇವೆಲ್ಲದರ ಬಗ್ಗೆಯೂ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಳ್ತಾರಾ? ಪ್ಲಾನ್ ಮಾಡಿ ಕಳಪೆ ಕೊಡಬಹುದಾ? ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ ಮತ್ತು ಗ್ಯಾಂಗ್ ಕಳಪೆ ಬಗ್ಗೆಯೇ ಚರ್ಚೆ ಮಾಡುತ್ತಿದ್ರು. ಪ್ಲಾನ್ ಮಾಡಿಯೇ ಕಳಪೆ ಪಟ್ಟವನ್ನ ಗಿಲ್ಲಿ ನಟನೆಗೆ ಕೊಟ್ರು. ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಉತ್ತಮ ಕಳಪೆ ಬಗ್ಗೆ ಬಹಿರಂಗವಾಗಿ ಚರ್ಚೆ ಮಾಡುವಂತಿಲ್ಲ. ಈ ಬಗ್ಗೆ ಸಹ ಕಿಚ್ಚ ಸುದೀಪ್ ಸ್ಪೆಷಲ್ ಕ್ಲಾಸ್ ತೆಗೆದುಕೊಳ್ತಾರಾ ಅನ್ನೋದನ್ನ ಕಾದು ಕುಳಿತು ನೋಡ್ಬೇಕಿದೆ. ವೀಕ್ಷಕರ ಅಭಿಪ್ರಾಯವೇನು? ಇದು ವ್ಯಕ್ತಿತ್ವದ ವಾರ ಅನ್ನೋದಕ್ಕೆ ಇಂದಿನ ಪಂಚಾಯಿತಿಯಲ್ಲಿ ವ್ಯಾಲಿಡ್ ರೀಸನ್ ಕೊಡ್ಲೇಬೇಕು. ಗಿಲ್ಲಿಗೆ ರಿಷಾ ಹೊಡೆದಿದ್ದನ್ನ ಚರ್ಚೆ ಮಾಡಲೇಬೇಕು. ಬಾತ್ರೂಮ್ ಕ್ಲೀನ್ ಮಾಡೋಕೆ ರಿಷಾ ರೆಡಿ ಇರಲಿಲ್ಲ. ಕಳಪೆ ಬಗ್ಗೆ ಓಪನ್ ಆಗಿ ಡಿಸ್ಕಸ್ ಮಾಡಿ ಪ್ಲಾನ್ ಮಾಡಿ ಗಿಲ್ಲಿನ ಜೈಲಿಗೆ ಹಾಕಿಸಿದ್ರು. ಫನ್ ಟಾಸ್ಕ್ ನಲ್ಲಿ ಗಿಲ್ಲಿ ಫನ್ ಮಾಡಿರಬಹುದು, ಆದರೆ ಅದಕ್ಕೆ ಕಾರಣ ಏನು ಅನ್ನೋದು ಚರ್ಚೆ ಆಗಲೇಬೇಕಿದೆ ಅಲ್ವಾ? ಬೆಳಗಿನಿಂದ ಕಳಪೆ ಬಗ್ಗೆ ಪ್ಲಾನ್ ಮಾಡಿದ್ರು. ಇದು ವ್ಯಕ್ತಿತ್ವ ವಾರ ಆಗಿತ್ತು. ಗಿಲ್ಲಿ ಮೇಲೆ ಮ್ಯಾನ್ ಹ್ಯಾಂಡಲಿಂಗ್ ಆಯ್ತು. ಎಮೋಷನ್ಸ್ ಹೈ ಆಗಿದ್ದಾಗ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದು ಗಿಲ್ಲಿ. ಎಷ್ಟೋ ಬಾರಿ ಮನೆಯನ್ನ ಖುಷಿಯಾಗಿ ಇಟ್ಟಿದ್ದು ಸಹ ಗಿಲ್ಲಿನೇ ಅಲ್ವಾ? ಪ್ಲಾನಿಂಗ್ ನಿಂದ ಗಿಲ್ಲಿಗೆ ಕಳಪೆ ಸಿಕ್ತು. ಈ ಬಗ್ಗೆ ಕಿಚ್ಚ ಸುದೀಪ್ ಮಾತನಾಡಲೇಬೇಕಿದೆ. ಈ ವಾರ ವ್ಯಕ್ತಿತ್ವ ತೋರಿಸೋದಾಗಿತ್ತು. ಗಿಲ್ಲಿಗೆ ಪತ್ರ ಸಿಗಲಿಲ್ಲ, ಗಿಲ್ಲಿಗೆ ಒಡೆಯಲಾಯಿತು. ಆದರೂ ಗಿಲ್ಲಿ ಪರ ಯಾರೂ ನಿಲ್ಲಲಿಲ್ಲ. ಪತ್ರ ಸಿಗದಿದ್ದವರ ಬಳಿ ತೆರಳಿ ನಗಿಸಿ ಖುಷಿ ಪಡಿಸಿದ್ರು ಗಿಲ್ಲಿ. ಕಳಪೆಯನ್ನ ಬೆಳಿಗ್ಗೆಯಿಂದ ಪ್ಲಾನ್ ಮಾಡಿ ಮಾಡಲಾಯಿತು. ಅದಕ್ಕೆ ಕೊಟ್ಟ ಕಾರಣವೂ ಸಹ ಕಳಪೆಯದ್ದಾಗಿತ್ತು. ಟಾಪಿಕ್ಗಳ ಬಗ್ಗೆ ಚರ್ಚೆ ಬರುತ್ತಾ? ಸ್ಪಂದನ ಹಾಗೂ ಸೂರಜ್ ಪತ್ರಗಳನ್ನ ರಿಷಾ ನಾಶಪಡಿಸಿದ್ರು. ಹಾಗೆ ಕ್ಷಮೆ ಕೇಳೋಕೆ ನಿರಾಕರಿಸಿದ್ರು. ಸೂರಜ್ ಒಳ್ಳೆಯ ವ್ಯಕ್ತಿ ಅಲ್ಲ, ಅಂತ ಅಭಿಷೇಕ್ ಬಳಿ ಧ್ರುವಂತ್ ಹೇಳಿದ್ರು. ಹಾಗೆ ರಕ್ಷಿತಾ ಶೆಟ್ಟಿ ಬೆನ್ನ ಹಿಂದೆ ಧ್ರುವಂತ್ ಗಾಸಿಪ್ ಮಾಡಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಈಗ ಅಧಿಕೃತವಾಗಿ ಎರಡು ಗುಂಪಾಗಿವೆ. ರೂಮ್ಗೆ ಹೋಗಿ ಕೈ ಹಿಡ್ಕೊಂಡು ಕೂರೋದು ಅಂತ ರಕ್ಷಿತಾ ಮೇಲೆ ಅಶ್ವಿನಿ ಗೌಡ ಹೇಳಿದ್ರು. ಅಶ್ವಿನಿ ಗೌಡ ಹಠದಿಂದಲೇ ರಕ್ಷಿತಾ ರಾಶಿಕಾ ಪತ್ರ ನಾಶವಾಯ್ತಾ? ತಂಗಿ ಅಂದು ಕಾವ್ಯ ಚಾರಿತ್ರ್ಯ ವಧೆ ಮಾಡಿದ್ರ ಚಂದ್ರಪ್ರಭಾ? ಈ ಎಲ್ಲ ಟಾಪಿಕ್ಗಳು ಇಂದಿನ ಪಂಚಾಯಿತಿಯಲ್ಲಿ ಅರ್ಥಾತ್ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಚರ್ಚೆ ಆಗಬೇಕು.